ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮ್ಮಿ. ಏನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ಮ. ಈಗ 6:30 ಅಲ್ಲಕತ್ತ ಟೈಮ್. 6:30ದಾಗೆ ಚಾ ಆಯ್ತು. ಈಗ ಹಾಲು ಗರಂ ಮಾಡ್ಕೊಂಡು ಇಡ್ತೀನಿ. ರವೆ ಹುರ್ಕೊಂಡಿನಿ, ಉಳ್ಳಾಗಡ್ಡಿ ಟೊಮೆಟೊ ಬಡ ಬಡ ಹುರ್ಕೋತೀನಿ. ಈಗ ನಾನು ಉಪ್ಪಿಟ್ಟು ಮಾಡಬೇಕು, ಯಾಕಂದ್ರೆ ಚಿಕ್ಕು ಮಿಕ್ಕೋಣ ಈಗ ಸ್ಕೂಲಿಗೆ ಹೋಲತ್ತಾರ. ನಿನ್ನಂತೂ ಅದು ಇದು ಸ್ನ್ಯಾಕ್ಸ್ ತೊಗೊಂಡು ಹೋಗಿದ್ರು, ಬಟ್ ಇದು ಕೊಡಪ್ಲೇ ಇಲ್ಲಲ್ರಿ. ಅವ್ರಿಬ್ರು ಚಾಕೋಸ್ ತಿಂತೀನಲ್ಲ ಅಂತಾರ. ಸೊ ಅವ್ರಿಬ್ರಿಗೆ ಈಗ ಬಡ ಬಡ ಎಲ್ಲ ಈಗ ಎಲ್ಲ ರೆಡಿ ಮಾಡ್ಕೊಂಡು ನೋಡ್ರಿ. ಎಲ್ಲ ಈಗ ಬಡ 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 ಎಲ್ಲ ಈಗ ಮಾಡ್ಕೊಡ್ಬೇಕು ನೋಡ್ರಿ. ಅವ್ರಿಬ್ರು ಸ್ನಾನ ಮುಗೀತು ಅವ್ರದ್ದು ಇಬ್ರದ್ದು. ಅವ್ರಿಬ್ರು ರೆಡಿ ಆಗ್ಲಕತ್ತಾರ. ರೆಡಿ ಆಗ್ಬೇಕು, ತೋರಿಸ್ತೀನಿ ಅಂತ ಅವ್ರಿಬ್ಬರಿಗೆ ನಾನು ಇವಾಗ. ಸ್ಕೂಲ್ ಸ್ಟಾರ್ಟ್ ಐತಿ ಈಗ. ಹಿಂಗೆ ನೋಡ್ರಿ, ಗಡ್ಬಡ್ ಗಡ್ಬಡ್ ಗಡ್ಬಡ. ಇನ್ನು ಮುಂದೆ ನಿಮಗೆ ಮಸ್ತ್ ಮಸ್ತ್ ವ್ಲಾಗ್ ಸಿಗ್ತಾವ. ಇದೇ ರೀತಿ ನಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ. ಹೌದಿಲ್ಲ ಶ್ರೀ?
ಹ್ಞೂ.
ಇವ್ರು ಬಟ್ಲಾದಾಗ ಹಾಕೊಡ್ಲಕತ್ತೀನಿ ಚಾ, ಜಲ್ದಿ ತಣ್ಣಗಾಲಿ ಅಂತ. ಈಗ ಹಿಡಿ, ತಗೋ ತಗೋ ತಗೋ.
ನೋಡ್ರಿ, ಇವ್ರು ರೆಡಿ ಆಗ್ಲಕತ್ತಾರ ಈಗ.
ಈಗ ಅಣ್ಣವರಿಗೆ ರೆಡಿ ಮಾಡ್ಲಕತ್ತೀನಿ ನೋಡಿ ಬಡ ಬಡ ಬಡ. ಈಗ ಹಾಲು ಇಟ್ಟು ಬಂದೀನಿ. ಈಗ ರೆಡಿ ಮಾಡಿಸಿ ಈಗ ಚೊಕ್ಕಸದು ಕೊಟ್ಟು ನಾ ಬಡ ಬಡ ಉಪ್ಪಿಟ್ಟು ಮಾಡ್ಕೊತೀನಿ. ಒಟ್ಟೆ ಟೈಮ್ ಇಲ್ಲ. ಹಾಕೋ ಜಲ್ದಿ, ಹಾಕೋ ಜಲ್ದಿ ಹಾಕೋ. ನೋಡ್ರಿ ಈಗ ಮೂರು ಮಂದಿ ಅಪ್ಪ ಮಕ್ಕಳು ರೆಡಿ ಅದ. ಚಿಕ್ಕು ಮಿಕ್ಕು ಶ್ರೀ, ಓ ಇಲ್ಲ ನೋಡ್ರಿ, ಇಲ್ಲ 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 ನೋಡ್ರಿ, ಮೂರು ಮಂದಿ ನೋಡ್ರಿ. ಅಲ್ಲಿ ನೋಡ್ರಿ ಈಗ ಮೂರು ಮಂದಿ ರೆಡಿ ಅದಾರ ನೋಡ್ರಿ, ಮಸ್ತ್ ಅನ್ನತ್ತ. ಈಗ ಬಡ ಬಡ ಈಗ ಅವ್ರು ಇಬ್ರು ಸ್ಕೂಲಿಗೆ ಹೋಗ್ತಾರ, ಅವ್ರ ಆಫೀಸ್ಗೆ ಹೋಗ್ತಾರ. ಇಬ್ರಿಗೆ ಪಲ್ಲ ನಾಷ್ಟ ಮಾಡಿಸ್ತೀನಿ.
ಈಗ ನಮ್ಮ ಮಮ್ಮಿ, ನಮಗ ಮಮ್ಮಿ ಚಾಕೋಸ್ ಹಾಕಿ ಕೊಡ್ಲತ್ತಾಳ.
ಇಬ್ಬರಿಗೆ ಈಗ ಹಣದವರಿಗೆ ಚಾಕೋಸ್ ಹಾಕೊಡ್ಲಕತ್ತೀನಿ ನೋಡ್ರಿ.
ಇದು ನಾವು ಶಶಿನ ಡಿಮಾರ್ಟ್ ತಂದಿದ್ರಲ್ಲ ಮಮ್ಮಿ?
ನಿನ್ನೆ ತಗೊಂಡ್ ಬಂದ.
ಅಲ್ಲಿ ನೋಡ್ರಿ ಗೈಸ್.
ಹಾಲು.
ಮಮ್ಮಿ, ಒಂದು ಪ್ಯಾಕೆಟ್ ಫ್ರಿಜ್ನಾಗ ಇಡಲ್ಲ.
ಫ್ರಿಜ್ನಾಗ?
ಅದೇ ಅದೇ.
ಫ್ರಿಜ್ನಾಗ ಇಡಂಗಿಲ್ಲ ಮಮ್ಮ.
ಯಾಕ?
ನಾಷ್ಟ ಈಗ ನೀವು ಪಟ ಪಟ ನಾಷ್ಟ ಮಾಡಿ.
ಮಮ್ಮಿ, ಅದು ಮ್ಯಾಲಿನ ತೆಗಿ ಸ್ವಲ್ಪ.
ಹಾ ಹಾ ತೆಗಿತೀನಿ ತೆಗಿತೀನಿ.
ಇಲ್ಲಿ ನೋಡ್ರಿ ಗೈಸ್, ಚಾಕೋಸ್. ಈಗ ಚಂದ್ರಮ್ಮ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡಮಿ. ಇವತ್ತಿಂದು ಫಸ್ಟ್ ಚಾಕೋಸ್.
ಓಕೆ ಓಕೆ, ಮಾಡಿ ಮಾಡ್ರಿ ಇಬ್ರು. ಅದಿಷ್ಟು ಬಡ ಬಡ ತಿಂದು ಅದಿಷ್ಟು ಕುಡ್ದು ಬಿಡ್ಬೇಕು ಹಾಲು, ಓಕೆನಾ? ಹ್ಞೂ, ಮತ್ತು ಹಾಲು ಇಷ್ಟು ಕುಡ್ದು ಬಿಡಬೇಕು. ಅದು ಹಾರ್ಲಿಕ್ಸ್ ಟೈಪ್ ಹತ್ತದ ಅದು ಮಮ್ಮ, ಹೌದಿಲ್ಲ ಚಿಕ್ಕು? ಹ್ಞೂ ಸರಿ, ತಿನ್ರಿ ಇಬ್ರು ಬಡ ಬಡ.
बोला बॉर्नवीटा का टेस्ट आ रहा है.
ಹ್ಞೂ ನೋಡ್ರಿ ಈಗ ಫುಲ್ ಗಡ್ಬಡ್ ಗಡ್ಬಡ್ ನಡ್ದು ನೋಡ್ರಿ. ಉಪ್ಪಿಟ್ಟು ರೆಸಿಪಿ ಅಂತ ತೋರ್ಸ್ಬೇಕು, ನಿಮ್ಗೆಲ್ಲ ಗೊತ್ತಿದೆ. ಉಳ್ಳಾಗಡ್ಡಿ, ಟಮಾಟೆ, ಮೆಣಸಿನ್ಕಾಯಿ, ಪುಟಾಣಿ ಮತ್ತಂದ್ರೆ ಉಪ್ಪು, ಅರಿಶಿಣ ಎಲ್ಲ ತೊಗೊಂಡು ಈಗ ಬಡ ಬಡ ಮಾಡ್ಕೊಳತ್ತೀನಿ ನೋಡ್ರಿ. ರವಾನು ಹುರ್ಕೊಂಡ್ಬಿಟ್ಟಿನಿ. ಈಗ ಎಣ್ಣೆನೂ ಮಸ್ತ್ ಕಾಯ್ತದ. ಈಗ ಬಡ ಬಡ ಈಗ ಉಪ್ಪಿಟ್ಟು ಮಾಡ್ಕೊತೀನಿ. ಬಿಲ್ಕುಲ್ ಟೈಮ್ ಇಡಿ, ಮತ್ತು ನಾನು ನಿಮ್ಗೆ ಸಿಗ್ತೀನಿ ಈಗ. ನೋಡ್ರಿ ಎಲ್ಲ ಫ್ರೈ ಮಾಡ್ಕೊಂಡು ಈಗ ನೀರು ಹಾಕಿನಿ. ಈಗ ಉಪ್ಪಿಟ್ಟು ಮಾಡ್ಕೋ ಸಲುವಾಗಿ ಇದು ಕುದಿ ಬರಲಿ, ಆಮ್ಯಾಗ ಇದ್ರಾಗ ರವೆ ಹಾಕ್ಬಿಡ್ತೀನಿ ನೋಡ್ರಿ. ಮತ್ತು ಕೊತ್ತಂಬರಿ ಹಾಕ್ತೀನಿ. ಮತ್ತಂದ್ರೆ ಇಷ್ಟು ಭಾಂಡೆ ಅವತ್ತು ಉಳಿಲಿಲ್ರಿ. ಈಗ ಭಾಂಡೆ ತೊಗೋತೀನಿ. ಬಟ್ಟಿನೂ ಬಕ್ಕೊಬಾಡಿ ಇನ್ನ ಇವಿಸ್ ಬಟ್ಟಿವ ಅಲ್ಲಿ ಬಾತ್ರೂಮ್ದಾಗ ಇನ್ನೊಂದು ಬಕೆಟ್ ನೆನೆ ಇಟ್ಟಿನಿ. ಅಲ್ಲಿ ಅಣ್ಣದವ್ರು ರೆಡಿ ಆಗ್ಲಕತ್ತಾರ ನೋಡ್ರಿ. ಈಗ ನೋಡ್ರಿ ಇಬ್ರು ಅಣ್ಣದವ್ರದ್ದೆಲ್ಲ ನಾಷ್ಟ ಪಾಣಿ ಎಲ್ಲ ಆಯಿತು. ಈಗ ಇಬ್ರು ಸ್ಕೂಲಿಗೆ ಹೋಗ್ಲಕ್ಕ ರೆಡಿ ಆಗ್ಯಾರ ನೋಡ್ರಿ. ಈಗ ದೇವ್ರಿಗೆ ನಮಸ್ಕಾರ ಮಾಡ್ಲತ್ತಾರ. ಅವ್ರ ಪಪ್ಪ ಅವಾಗ ಊದಿನ ಕಡ್ಡಿ ಹಚ್ಚಿ ಹೋಗ್ಬಿಟ್ಟಿದ್ರು. ನಾ ಆಮ್ಯಾಗ ಚಂದ ಪೂಜೆ ಮಾಡ್ತೀನಿ, ಮಾಡಿ ಹೋಗಪ್ಪ ಅಂತಂದಿದೆ. ಇಬ್ರು ಅಣ್ಣದವ್ರು ಈಗ ಸ್ಕೂಲಿಗೆ ಹೊಂಟಾರ ನೋಡ್ರಿ. ಈಗ ಯಾವಾಗ ಭೀ ದೇವ್ರು ಒಳ್ಳೇದು ಮಾಡಲಿ ಅವರಿಬ್ಬರಿಗೆ.
ಈಗ ನೋಡ್ರಿ, ಮಸ್ತನತ್ ಈಗ ರೆಡಿ ಐತೆ ನೋಡ್ರಿ. ಉಪ್ಪಿಟ್ಟಿಗೆ ರೆಡಿ ಆಗ್ಯದ. ಈಗ ಅಣ್ದರಿಗೆ ಭಾರಿನತ್ತ ಉಪ್ಪಿಟ್ಟಿಗೆ ಕಟ್ ಕೊಟ್ಬಿಡ್ತೀನಿ ನೋಡ್ರಿ. ಇವ್ರು ನಾಷ್ಟನೂ ಆಗ್ತದ, ಟಿಫಿನ್ನೂ ಆಗ್ತದ ಈಗ. ನಮ್ಮ ಅಣ್ಣ ನೋಡಿ ಫುಲ್ ಯೂನಿಫಾರ್ಮ್ದಾಗ ಬಂದಾನ್ರಿ. ಮಸ್ತ್ ಕಾಣಿಸ್ಲತ್ತಾರ ಇಬ್ರು ರಾಜ್ಕುಮಾರ್ಗಳು. ಹೋದಿಲ್ ಕಮೆಂಟ್ನಾಗ ಹೇಳಿ, ಚಿಕ್ಕು ಮಿಕ್ಕು ಹೆಂಗೆ ಕಾಣಿಸ್ಲತ್ತಾರ ಇವ್ರು. ಹೋದ್ಬೇಕು ಉಳ್ಕಿದ ಕೆಲಸ ಮಾಡ್ಕೋತೀನಿ ನಾ ಮನ್ಯಾಗಿಂದ ಈಗ. ಓಕೆ, ಚಂದ ಹೋಗು, ಏನು ಚಲೋ ಓದು ಬರೀ, ಚಂದ ಒಳ್ಳೆ ವ್ಯಕ್ತಿ ಅವ್ರು. ಓಕೆನಾ? ಹಾಂ, ಸರಿ, ಹೋಗ್ಬರ್ರಿ ಈಗ. ಬಾಯ್ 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 ಮಮ್ಮ. ನೋಡ್ರಿ, ಚಿಕ್ಕಣ್ಣ ಫೈನಲಿ ಸ್ಕೂಲಿಗೆ ಹೋಗ್ಬಿಟ್ರು. ಪಾಪು ಹೋಗ್ಯಾನ ಬಿಡ್ಲಕ್ಕ. ವ್ಯಾನ್ ಅಣ್ಣ ಬರೋ ಟೈಮ್ನಾಗ ಕರ್ಕೊಂಡ್ ಬರ್ತೀನಿ ಅಂತಂದ್ನು. ಸೊ ಹಿಂಗದ ನೋಡ್ರಿ, ಮಕ್ಕಳು ಸ್ಕೂಲಿಗೆ ಹೋದ್ರ ಒಂದು ದೊಡ್ಡ ಟೆನ್ಷನ್ ಹೋದಂಗೆ ಆತ್ ನೋಡ್ರಿ. ಯಾಕಂದ್ರೆ ಗೊತ್ತದ್ರಿ, ಇಷ್ಟು ದಿನ ಆಯ್ತು ಅವ್ರು ಸಾಲಿ ಸುಟ್ಟಿತ್ತು. ಪಾಪ ಅವನು ಕೊರಗಕತ್ತೀವ್ರಿ. ಸ್ಕೂಲಿಗೆ ಹೋಗ್ಬೇಕು, ಸ್ಕೂಲಿಗೆ ಹೋಗ್ಬೇಕು, ಫ್ರೆಂಡ್ಸ್ ಜೊತೆ ಮಾತಾಡಬೇಕು, ಮ್ಯಾಮ್ ಜೊತೆ ಮಾತಾಡಬೇಕು, ಓದಬೇಕು, ಬರೀಬೇಕು. ಯಾಕಂದ್ರೆ ಚಿಕ್ಕು ಮಿಕ್ಕು ಎಲ್ಲಿ ಹೋಗಲ್ಲ ಬರಲ್ಲಲ್ರಿ. ಯಾರು ನೆಂಟ್ರಿಲ್ಲ ಬೀಗ್ರೇನಿಲ್ಲ. ಹೋಗ್ಬೇಕಂದ್ರೆ ಸಾಲಿಗೆ ಹೋಗ್ಬೇಕಿಲ್ಲ ಅಂದ್ರೆ ಅವ್ರ ಮನೆಗೆ ಇರ್ಬೇಕಿಬ್ರು. ಈ ಅಣ್ಣ ಅಂದ್ರೆ ಈಗ ಈ ಟ್ಯೂಷನ್ ಏನೋ ಉಳ್ದ ಪೆಂಡಿಂಗ್ ಕೆಲಸ ಇವ ಮಾಡ್ಕೊಲತ್ತಾನೆ. ಯಾಕಂದ್ರೆ ಇವನ್ ಸ್ಕೂಲ್ 8 ಗಂಟೆಗೆ ಅದ, ಅವ್ನ್ದು 7:30ಗೆ ಅದ ರೀ. ಅವ್ನು ಹೋಗ್ಬಿಟ್ನು. ಇವನು ಏನೋ ಹೋಮ್ವರ್ಕ್ ಮಾಡಕತ್ತಾನ, ಇವ ಮಾಡಲಿ ಅನ್ಕತ್ತಾನ. ಒಂದಿಷ್ಟು ನಾ ಭಾಂಡೆದು ತೊಳ್ಕೊತೀನಿ. ಪಾಪುಗೊಂದಿನ ಅವ್ನಿಗೆ ಬಿಟ್ಟು ಬಂದು ಇವ್ನೇನು ಒಯ್ಯಪ್ಪ ಅಂತಂದೀನಿ. ಒಂದು 10 ನಿಮಿಷದ ಹಾದಿ ಬೀಲ್ರಿ, ಹಿಂಗೆ ಸರ್ಕಂತ ಹೋಗಿ ಹಿಂಗೆ ಸರ್ಕಂತ ಬರ್ತಾನೆ. ಹೋಗ 5 ನಿಮಿಷ, ಬರ್ಲಕ್ಕ 5 ನಿಮಿಷ. ಆದ್ರೆ ನಡ್ಕೊಂಡು ಯಾರು ಹೋಗ್ಬೇಕಂತ ರಿಕ್ಷಾ ಹಚ್ಚಿರೋರಿಗೆ ವ್ಯಾನ್ ಹಚ್ಚು ಅಷ್ಟೇ, ಮತ್ತೇನಿಲ್ಲ. ಹಿಂಗದ ನೋಡ್ರಿ, ಅಣ್ಣಿಗೆ ಕೆಲಸ ಮಾಡಕತ್ತಾನ ರಾಜ್ಕುಮಾರ್ ಅಪ್ಲೆ. ನೋಡ್ರಿ, ಮಿಕ್ಕಣ ರೆಡಿ ಆಗ್ಲಕತ್ತಾನ. ಪಾಪು ಬಂದನು, ನಾವು ಬಿಟ್ಟು ಬರ್ತೀನಿ ಬಿಡಕ್ಕ ಆಲಕತ್ತಾನ. ಈ ಅಣ್ಣನೂ ಹೋಗ್ಲಕತ್ತಾನ ನೋಡ್ರಿ. ನನ್ನ ಭಾಂಡೆ ತೊಳ್ಕೋದ್ ಭೀ ಐತು ಪಟ ಪಟ. ಈಗ ನಾ ಪಾಪು ಕಲ್ ಸ್ವಲ್ಪ ಚಹಾ ಕುಡ್ದು ಅವಿಸ್ ಬಟ್ಟೆ ಒಕ್ಕೊಂಡ್ಬಿಡ್ತೀನಿ ರೀ. ಹಾಂ ಮಮ್ಮ, ಬಾಯ್. ಸಾವ್ಕಾಸ, ಅದು ಮಾಮ ತೋತಾರಂತ ಬ್ಯಾಗ್ ಕೊಡು, ಓಕೆನಾ? ಒಂದು ಕೈಗ ಒಂದು ಕಡ್ನಿ ತಗೋ. ಈಗ ಹುಚ್ಚುಚ್ಚು ಮಾಡಬೇಡ, ಚಂದ ಹೇಳಿದ ಮಾತು ಕೇಳಿ ನೋಡಿ. ಮ್ಯಾಮ್ ಹೇಳಿದ್ ಏನು ಹೇಳ್ತೀನಿ ಮಮ್ಮ, ಕೇಳಿಸ್ಲತ್ತದಿಲ್ಲ? ಹಾಂ, ಚಲೋ. ಇಷ್ಟು ನಾಷ್ಟ ತಿನ್ನು, ಮತ್ತು ಫ್ರೆಂಡ್ಸ್ ಕೂಡ ಶೇರ್ ಮಾಡು. ಹಾಂ ಸರಿ, ಫ್ರೆಂಡ್ಸ್ಗಳು ಭೀ ಕೊಡು. ಬಾಯ್ ಮಮ್ಮ. ಬರ್ರಿ, ಚಾ ಕುಡಿಯಮ್ ಎಲ್ಲರೂ ಕಲ್ತ್ ಕೇಸಿನ. ಮಸ್ತ್ ಇರುತ್ತೆ. ಬೆಳಗ್ಗೆ ಬೆಳಗ್ಗೆ ಬಿಸಿ ಬಿಸಿ ಚಾ ಮಾಡೀನಿ, ಬರ್ರಿ ಕುಡಿಯಮ್ಮಿ. ಸಂತೋಷ್ ಅವ್ರು ಹೋದ್ರು, ಚಿಕ್ಕು ಹೋದ್ರು, ಮಿಕ್ಕು ಹೋದ್ರು, ಎಲ್ಲರೂ. ಸಂತೋಷ್ ಅವ್ರು ಆಫೀಸ್ಗೆ ಹೋದ್ರು, ಚಿಕ್ಕು ಮಿಕ್ಕು ಸ್ಕೂಲಿಗೆ ಹೋದ್ರು. ಈಗ ನಾ ಪಾಪು ಅಣ್ಣ ಇದ್ದೀವಿ. ಇಬ್ರು ಕಲ್ತ್ ಕೇಸಿನ, ನಮ್ಮ ತಮ್ಮನ ಕಲ್ತ್ ಕೇಸಿನ ಚಾ ಬಿಡು ತಿಂತೀವಿ. ಮತ್ತು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತೀನಿ ರೀ ನಾ. ನೋಡ್ರಿ, ಇಷ್ಟು ಬಟ್ಟೆ ಒಗಿಬೇಕು ನೋಡ್ರಿ ನಾ. ಇಷ್ಟಂದ್ರೆ ಇಷ್ಟು, ಎರಡು ಬಕೆಟ್ ಬಟ್ಟೆ ತಕ್ಕೊಂಡಿನಿ, ಬಡ ಬಡ ಒಗಿತೀನಿ. ಅಂತಂದ್ರೆ ಇವಿಷ್ಟು ಭಾಂಡೆ ತಿಕ್ಕೋಬೇಕು, ಇವಿಷ್ಟು ಬಡ ಬಡ ಭಾಂಡೆನೂ ತಿಕ್ಕೋತೀನಿ ಈಗ ನಾ. ನೋಡ್ರಿ, ಈಗ ಎರಡು ಬಕೆಟ್ ಬಟ್ಟೆ ಒಗ್ದಿ ನೋಡ್ರಿ. ಇಷ್ಟು ಬಡ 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 ಬಟ್ಟೆ ಹಿಕ್ಕೊಲಕತ್ತಿ ನೋಡ್ರಿ. ಎರಡು ಬಕೆಟ್ ಒಗದ, ಒಂದು ಟ್ರಿಪ್ ಎಲ್ಲ ಒಣಗಿಸ್ದ, ಕಸ ಗುಡ್ಸ್ಕೊಂಡ, ಮತ್ತೆ ಇನ್ನೊಂದು ಟ್ರಿಪ್ ಹಾಕ್ಲಕತ್ತೀನಿ ನೋಡ್ರಿ. ಇವು ಹಾಕಿ ಈಗ ಏನು ಮಾಡ್ತೀನಿ ಅಂದ್ರೆ ಭಾಂಡೆ ತಿಕ್ಕೊಂಡ್ಬಿಡ್ತೀನಿ. ಬಡ ಬಡ ಆತ.
ಹೌದು ನೋಡ್ರಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಫೋನ್ ಮಾಡ್ಯಾಡ್ರಿ ಬ್ಯಾಂಗ್ಳೂರ್ನಿಂತ, ಪೂಜಾ ಅಂತ ನನ್ನ ಬೆಸ್ಟ್ ಫ್ರೆಂಡ್ ಹೇಳಾರ ನೋಡ್ರಿ. ಕುಚುಕು ಫ್ರೆಂಡ್ಸ್ ಅಂತಾರಲ್ಲ, ಹಂಗಿದ್ದೀವ್ರಿ. ಈಗ ಭಾಂಡೆ ತೊಳ್ಕೊತ ಆಕಿನ್ ಜೊತೆ ಮಾತಾಡಕತ್ತೀನಿ ನೋಡ್ರಿ ಈಗ ನಾ. ಮತ್ ಖರೇನು ಅಲ್ಲೇ ನಿನಗೆ ಭಾಳ ನೆನಸ್ತೀನಿ, ಸಂತೋಷ್ನು ಭಾಳ ನೆನಸ್ತಾನೆ ನಿನಗೆ. ಅವ್ರು ಅಂತಾರೆ. ನೋಡ್ರಿ, ಈಗ ಇಷ್ಟು ನಂದು ಬಟ್ಟೆ ಎಲ್ಲ ಒಗೆದಿತ್ತು, ಒಣಸ್ಕೊಂಡು ಆಯ್ತು, ಭಾಂಡನೂ ತೊಳ್ಕೊಂಡು. ಈಗ ಏನು ಮಾಡ್ತೀನಿ ಅಂದ್ರೆ, ಈಗ ಬಡ ಬಡ ಈಗ ನಾನು ಬಟ್ಟೆ ಹಾಕ್ಬಿಡ್ತೀನಿ ನೋಡ್ರಿ. ಇಷ್ಟು ಇಷ್ಟು ಬಟ್ಟೆ ಹಾಕ್ಬಿಡ್ತೀವಿ. ಈಗ ನೋಡಿ, ನಾನು ಸ್ವಲ್ಪ ಮಜ್ಜಿಗೆ ಸಾರು ಮಾಡ್ಬೇಕಂತಲ್ಲಕತ್ತೀನಿ. ಬಿಸಿ ಬಿಸಿ ಅನ್ನ ಮಾಡ್ಕೊಂಡ್ಬಿಟ್ಟಿನಿ, ಯಾಕಂದ್ರೆ ಫುಲ್ ಸುಸ್ತಾಗ್ಬಿಟ್ಟದೆ. ಇಷ್ಟು ಕೆಲಸ ಆಯಿತು. ಪಾಪುನ ನೀ ಬ್ಯಾಡಕ ಚಪಾತಿ ಏನೋ ಮಾಡ್ಬಿಡಿದ್ರಾಗ್ಬಿಡು ಅಲ್ಲತ್ತಾರ. ಸೊ ಈಗ ಇದಿಷ್ಟು ಮಾಡ್ಕೊತೀನಿ. ಎಲ್ಲ ಕೆಲಸ ಆಯ್ತು ನೋಡ್ರಿ. ಈಗ ನನ್ನ ಮನೆ ಗಿನಿ ಹೊರ್ಸೋದೈತು, ಇಷ್ಟು ಭಾಂಡೆ ಗಿಂಡೆ ಎಲ್ಲ ತೊಳ್ಕೋದೈತಿ. ಈಗ ಇಷ್ಟು clean clean neat and clean ಮಾಡ್ಕೊಂಡು ಒಂದಿಷ್ಟು ಬಟ್ಟೆ ಅವಿಷ್ಟು ಮಾಡಿಸ್ದಲ್ರಿ, ನಂದೆಲ್ಲ ಕೆಲಸ ಕಂಪ್ಲೀಟ್ ನೋಡಿ. ನೋಡ್ರಿ, ಈಗ ನಂದೆಲ್ಲ ಸ್ನಾನದು ಎಲ್ಲ ಮುಗೀತು. ಈಗ ನಾನು ಈಗ ದೇವ್ರಿಗೆ ಈಗ ಪೂಜೆ ಮಾಡ್ಲಕತ್ತೀನಿ ನೋಡ್ರಿ. ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಕೊಡಪ್ಪ ದೇವ್ರ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ನಂಗಿದು ಆಧಾರ್ ಹಚ್ಕೋದಂದ್ರೆ ಭಾಳ ಇಷ್ಟ ನೋಡ್ರಿ ನನಗೆ. ಆಯ್ತು ನೋಡ್ರಿ ಪೂಜಾ, ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಗಲ್ಲ ಹಾಕ್ತೀನಿ. ಆಯ್ತು ನೋಡ್ರಿ. ನೋಡ್ರಿ, ನಂದು ಈಗ ಎಲ್ಲ ಕೆಲಸ ಮುಗೀತು. ನಾವು ಬೆಳಗ್ಗೆ ಹಿಡ್ದು ಈಗಿನ ತನ ಐತಿ. ಈಗ ಇಬ್ರು ಅಣ್ಣದವ್ರು ಬಂದ್ರೆ ಅಂದ್ರೆ ಶಿಸ್ತನಂತ ಊಟ ಅದು ಮಾಡ್ಕೋಬೇಕು, ಫ್ರೆಶ್ ಮಾಡ್ಬೇಕು ನೋಡ್ರಿ. ಮತ್ತೆ ಈಗ ಏನು ಉಳಿದಿಲ್ಲ ನೋಡಿ, ಅಡುಗೆ ಆಯಿತು, ಕಸ ಭಾಂಡೆ ಕಡ್ಡಿ ಏನಂದ್ರೆ ಬಟ್ಟೆ ಎಟ್ಟು ಜಡ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಆರಾಮ್ಸೆ ಈಗ ರಿಲ್ಯಾಕ್ಸ್ ಆಗಿ ಕುಂತೀನಿ ನೋಡ್ರಿ ಆರಾಮ್ಸೆ. ಬೆಳಗ್ಗೆ ಹಿಡ್ದು ಇಷ್ಟು ದಿನ ಅವರಿಬ್ರು ಸ್ಕೂಲಿಗೆ ಹೋಗ್ತಿದ್ದಿಲ್ಲ, ಆರಾಮ್ಸೆ ಎದ್ದು ಆರಾಮ್ಸೆ ಮಾಡಿ, ಏ 10 ಆಗ್ಯದಲ್ಲ, 12 ಆಗ್ಯದಲ್ಲ, ಒಂದೇ ಆಗ್ಯದಲ್ಲ ಅಂತಿದ್ವಿ. ಈಗ ಹಂಗಿಲ್ಲ. ಈಗ ನೋಡ್ರಿ, ಅಲ್ಲೆಲ್ಲ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟೀನಿ, ಆರಾಮ್ಸೆ ಕುಂತೀನಿ. ಎಲ್ಲೆಲ್ಲ ಕೇಳ್ತೀನಿ ಪೆಲ್ಲ ಎಲ್ಲರಿಗೂ. ನೋಡ್ರಿ, ಶಿವನ್ಯ ಮತ್ತಂದ್ರೆ ಮಿಕ್ಕು ಇಬ್ರು ಕ್ಲಾಸ್ಮೇಟ್ ನೋಡಿ. ಹಾಯ್ ಕರೋದನು.
ಹಾಯ್.
ಹಾಯ್. ಎಷ್ಟು ಕ್ಯೂಟಾಗಿ ಕಾಣಿಸ್ಲತ್ತ ನೋಡಿ. ಅಕ್ಕಿನೂ ಫಸ್ಟ್ ಡೇ ಸ್ಕೂಲಿಗೆ ಹೋದು. ಅವ್ರ ಮನ್ಯಾಗ ಯಾರು ಇರಲ್ಲ, ಅವ್ರ ಮಮ್ಮಿ ಪಪ್ಪ ಇಬ್ರು ಜಾಬ್ ಮಾಡಕ್ ಹೋಗ್ತಾರೆ. ಅಕ್ಕಿ ಒಬ್ಬಾಕಿ ಬಂದಾಳ ನೋಡ್ರಿ ಈಗ ಸ್ಕೂಲ್ ನಿಂತಿನ ಜೊತೆ ಬಂದಾಳ ನೋಡಿ ಈಗ. ಬಾ ಅಣ್ಣ ಬಾ, welcome to home.
ಇಲ್ಲಿ ನೋಡ್ರಿ ಗೈಸ್, ನಾ ಬ್ಯಾಗ್ ಆರ್ಡರ್ ಮಾಡಿದ. ಸೊ ಈಗ ಬ್ಯಾಗ್ ಬಂದದ ನೋಡ್ರಿ ಗೈಸ್, ಫುಲ್ ಖುಷಿ ಇದ್ದೀನಿ. ಸೊ ನೋಡಮ್ರಿ ಗೈಸ್, ಹೆಂಗದ ಹೆಂಗ್ ಇದ್ದಿರ್ಬೇಕು, ಏನ್ ಹೆಂಗ ಇಲ್ಲ.
ನೋಡಿ ಗೈಸ್. ಹ್ಞೂ, ತೆಗೀರಿ ಗೈಸ್. ಖುಷಿ ಐತಿಲ್ಲ ನಿಂಗೆ ಬ್ಯಾಗ್ ನೋಡಿ? ನಾ ಏನು ಹೇಳತ್ತೀನಿ, ನಿಂಗೆ ಬ್ಯಾಗ್ ನೋಡಿ ಖುಷಿ ಐತಿಲ್ಲ? ಹ್ಯಾಪಿ?
ಹ್ಯಾಪಿ.
ಎಷ್ಟ್ರದ ನಿನ್ನ ಬ್ಯಾಗ್ ಅಣ್ಣ?
920 ಇದ್ದದ, ಗೊತ್ತದ ನಿನಗ? ನೀನು ಹೇಳೋ ಟೈಮ್ನಾಗ ನನಗೆ ಸುಳ್ಳು ಹೇಳಿರಲ್ಲ ನೀವು ಮೂರು ಜನ.
ಖರೆ ಬಿ ಮಮ್ಮಿ ನೋಡ ತೋ ನೋಡ್ರಿ ಗೈಸ್, ನಾವು
ನೀನೇನಂದಾರಿ, 800 ರೂಪಾಯಿದದ ಅಂತಂದಾರಿ. ಈಗ ಬಂದ್ಬಾಕ ನಾ ಅವನಿಗೆ 920 ರೂಪಾಯಿ ಕೊಟ್ರಿ ಅಣ್ಣಗ.
ಇಲ್ಲ. ಏ, ಇಸ್ಕ ಚೇಂಜ್.
ಪಾಪು, ಎಷ್ಟು ಕೊಟ್ಟೆವ ಅವನಿಗೆ? ಹಾಂ, ನೀನು ಇವ್ರು ಸುಳ್ಳು ಹೇಳೋದಾರಿಲ್ಲ ನಿಮಗೆ. ಇನ್ನು ಅವಂದೆಷ್ಟು ಬರ್ತದೇನೋ, ಅವಂದೇ 1000 ರೂಪಾಯಿ ಬೇಕು. ನೀನು 1000 ಅಂದಾರ ಅವ್ರು. ಅದೇ ಅವಂದು ಇವತ್ತೇ ಬರ್ತದ.
ನೋಡ್ರಿ ಗೈಸ್, ಇಲ್ಲಿ ಬಿ ಬಾಳ ಗೋಳ.
ಸಂತೋಷ್ ಹಿಂಗ್ ಮಾಡ್ತಾರ ನೋಡ್ರಿ, ನಾನು ಏನು ಹೇಳಲ್ಲ ಕೇಳಲ್ಲ, ಬರೀ ಇವ್ರೇ ಇದೇ ಮಾಡ್ತಾರೆ.
ನಮ್ ಪಪ್ಪ ಎಲ್ಲಕ್ಕಿಂತ ಬೆಸ್ಟ್ ಪಪ್ಪಾರ. ಎಲ್ಲ ಪಪ್ಪ ಹೋದರು, ನಮ್ಮ ಪಪ್ಪ ಬಂದರು.
<laughs> ಸರಿ ಸರಿ, ಎತ್ತಿಡು ಎಲ್ಲ ಹಾಯ್ಕೋ. ಓಕೆ, ಈಗ ನಮ್ಮ ಚಿಕ್ಕಣ್ಣ ಬಂದ ನೋಡಿ. ಹೆಂಗ ಅನಸ್ ಚಿಕ್ಕ ಸ್ಕೂಲ್? ಹಾಂ.
ಭಾಳ ಚಂದ ಅನಿಸ್ತು, ಆದರ ಸಂಸ್ಕೃತ ಒಂದು ಟಫ್ ಅನಿಸ್ತು.
ನಿನ್ನೆ ಎಟ್ಟು ಕುಣಿಲಿಕತ್ತಿದಲ್ಲ, ಹಂಗ ಹಿಂಗ ಹಿಂಗ ಹಂಗ ಅಂತ ಕೇಸಿನ. ಏ, ಫೋನ್ ಇಡು, ಚಾರ್ಜ್ ಹಚ್ಚು. ಐತಿ ಊಟದು ಮಾಡಮ್ಮ.
ಜಾಸ್ತಿ ಕೆಲಸ ಮಾಡಿಲ್ಲ. ಬರೇ ಒಂದು ಮ್ಯಾಥ್ಸ್ ಮೂರು ಕ್ವಶನ್, ಬರೀ ಮೂರು.
ಬಟ್ಟೆ ಎಲ್ಲ ಒಂದ್ ಸೈಡ, ಬಟ್ಟೆ ಎಲ್ಲ ಅಲ್ಲಿ ಸಿಗಿಸ್ಬೇಕು, ಕೈಕಾಲು ಮುಖ ತಕ್ಕೋಬೇಕು, ಫ್ರೆಶ್ ಅಪ್ ಆಗ್ಬೇಕು. ಓಕೆ?
ಓಕೆ.
ಸರಿ, ಈಗ ಮಜ್ಜಿಗೆ ಸಾರು ರೆಡಿ ಆಯ್ತು, ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ. ಮತ್ತಂದ್ರೆ ಇನ್ನೊಂದಿಷ್ಟು ಉಪ್ಪಿಟ್ಟದ. ಈಗ ಎಲ್ಲರದ್ದು ಈಗ ಊಟಕ್ಕೂ ರೆಡಿ ಆಗ್ಯಾರ ಅಣ್ಣದವರು. ಬರ್ರಿಗೆ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್ಮ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ.
ನೋಡ್ರಿ, ಅವ್ರಿಬ್ರು ಎಷ್ಟು ಸುಸ್ತು ಸುಸ್ತಾಗ್ಯಾರ. ದಿನ ಹೆಂಗೆ ಇರ್ತಾರೆ, ಇವತ್ತು ಹೆಂಗದ ನೋಡಿ ಎನರ್ಜಿ. ಚಿಕ್ಕ, ಹೆಂಗೆ ಹತ್ಲತ್ತದಪ್ಪ ಊಟ? ಪಾಪ, ದಿನ ಹೆಂಗೆ ಮಾಡ್ತೀರ ಊಟ ಮಾಡು ಅಂದ್ರೆ ಹೆಂಗೆ ಮಾಡ್ತೀರಿ? ಒಲ್ ಒಲ್ ಹತ್ತಿರಿಲ್ಲ. ಇವತ್ತು ಹೆಂಗೆ ಮಾಡತ್ತಾರ? ಊಟ ಕೇಳಿ ಕೇಳಿ ತಗೊಲತ್ತಾರ ಅವ್ರು. ಮಮ್ಮಿ ಸುಸ್ತಾಗ್ಯದ, ಮಮ್ಮ ಸುಸ್ತಾಗ್ಯದ. ಚಿಕ್ಕ, ಹೆಂಗೆ ಅನಿಸ್ಲತ್ತದ? ಚಂದ? ಹಾಂ, ಸರಿ, ಮಾಡ್ರಿ ಊಟ. ಮೂರು ಮಂದಿ ಅಣ್ಣದವ್ರು ಊಟ ಮಾಡತ್ತಾರೆ, ಈಗ ನಾನು ಊಟ ಮಾಡ್ತೀನಿ. ಬ್ಯಾಗ್ ತೊಗೊಂಡು ಬಂದಾರ ನೋಡ್ರಿ ಅಣ್ಣ, ಕೊಟ್ಟು ಹೋದರು. ಆಯ್ತು, ಸಮಾಧಾನ ಆಯ್ತು ಚಿಕ್ಕೋಣ? ಇವಂದು ಬ್ಯಾಗ್ ಬಂತು ನೋಡ್ರಿ. ನೋಡ್ರಿ, ನಮ್ಮ ಅಣ್ಣನ ಫೈನಲಿ ಬ್ಯಾಗ್ ಬಂದೇ ಬಿಟ್ಟತ್ ನೋಡ್ರಿ. ಇಷ್ಟು ರೊಕ್ಕ ಖರ್ಚ ಮಾಡಿಸ್ತಾರ ನೋಡ್ರಿ ಇವ್ರಿಬ್ರು. ಅವ್ರಿಗೆ ಏನ್ ಭಾರಿ ಅವ್ರಿಬ್ರು.
अच्छा, मैं चलता हूँ, दुआ में याद रखना.
ಹ್ಞೂ, ಹೇಳು.
ಬ್ಯಾಗ್ ಈಗ ಹೆಂಗದ ಅಂದ್ರ, ಇದು ಬ್ಯಾಗ್ ಅದ ಮಾರ್ವಲ್ದು, ಮಾರ್ವಲ್ ಯೂನಿವರ್ಸ್, ಕ್ಯಾಪ್ಟನ್ ಅಮೆರಿಕಾ. ನಂಗೆ ಅವೆಂಜರ್ಸ್ ಭಾಳ ಇಷ್ಟ, ಅದಕ್ಕೆ.
ಇದ್ರ ಜೊತೆ ಬಾಟಲ್ನು ಕೊಡ್ತೀನಿ ಅಂದಿರಿ, ಆದ್ರೆ ಅವ್ರು ಇದ್ರ ಜೊತೆ ಬಾಟಲ್ ಕೊಟ್ಟಿಲ್ಲ ನೋಡ್ರಿ ಅವ್ರು.
ಅದಕ್ಕೆ ಇನ್ನ ಚಾರ್ಜ್ ಬೇಕಿತ್ತು ಅವ್ರಿಗಿನ್ನ. ಇಲ್ಲ ಒಮ್ಮೆ.
ಪರ ಆದ್ರೆ ಅವರು ಅಮೆಝಾನಾಗ ಹೇಳ್ತಿರು, ಅಂದ್ರ ಸಿಗ್ತದ ಬಿ ಫ್ರೀ, ಕೊಟ್ಟಿಲ್ಲ.
ಕೊಡ್ಲಿಲ್ಲ ನೋಡ್ರಿ ಅವ್ರ ಬದ್ಮಾಶ್ಗಳು.
ನೋಡ್ರಿ ಫ್ರೆಂಡ್ಸ್, ಇದು ಹಿಂದಿಂದದ ಬ್ಯಾಕ್ ಸೈಡ್.
ಟನ, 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 ಟನ.
ನೋಡಿ, ಇದು ಬಂತು ಬ್ಯಾಗ್.
ಮಮ್ಮಿ, ಮಮ್ಮಿ, ನನ್ನ ಬ್ಯಾಗ್. ಮಮ್ಮಿ, ನನ್ನ
ಕ್ಯಾಪ್ ಮಮ್ಮಿ, ಹಾ देखो.
ಅಲ್ಲಿಡು, ನೀನ್ ಬಟ್ಟಲಲ್ಲಿ ಇಡು.
ಇದು ಬಿ ತೆಗ್ಲಿಕ್ಕೆ ಬರ್ತದೆ ನೋಡ್ರಿ.
ನೋಡ್ರಿ ಗೈಸ್, ನನ್ನ ಗೋಕು ಬ್ಯಾಗ್.
ಇಂದು ಗೋಪು ಬ್ಯಾಗ್.
ನೋಡಿ ಫ್ರೆಂಡ್ಸ್, ಫೈನಲಿ ನಮ್ ಬ್ಯಾಗ್ ಬಂತು.
ಇದು ಅಣ್ಣಂದ, ಇದು ನಂದ.
ಹಾ, ನೀ ಮೊದಲು ತೋರ್ಸು.
ಫಸ್ಟ್ ನಂದು.
ಫಸ್ಟ್ ನಿಂದೇ ಬಂದದ.
ಯಾರ್ ಅನಿಮಿ ನೋಡ್ತಾರ ಅವ್ರಿಗೆ ಗೊತ್ತನ ಇವ ಯಾರನ. One, two, three.
This is a Goku.
Goku. ಮತ್ತೆ ಯಾರ್ ಅವೆಂಜರ್ಸ್ ನೋಡ್ಯಾರ ಅವ್ರಿಗೆ ಗೊತ್ತಿರ್ಬೇಕ.
Marvel, Captain America.
Captain America.
ಇಬ್ರು ಹ್ಯಾಪಿ ಇದ್ದೀರಿ ಇಲ್ಲ?
Yes. Thank you, mummy papa.
Thank you, mummy papa.
Okay.
Thank you.
ಮಮ್ಮಿಗೆ ಬಿ ದೊಡ್ಡ thank you और ಪಪ್ಪಾಗಿ.
ಓಕೆ, ಓಕೆ, ಓಕೆ. ಅವೆಲ್ಲ ಈಗ ಬುಕ್ಸ್ಗಳೆಲ್ಲ ಬ್ಯಾಗ್ನಾಗ ಹಾಕೋರು, ಓಕೆನಾ? ಹಾಂ, ಚಲೋ. ಏನು ನಿಮ್ದು ಹಳೆ ಬ್ಯಾಗ್ಗಳವಲ್ಲ, ಅವು ಟ್ಯೂಷನ್ಗೆ ಒಯ್ರಿ, ಇವು ಸ್ಕೂಲಿಗೆ ತೊಗೊಂಡೋಗ್ರಿ. ಹಾಂ, ಯಾಕಂದ್ರೆ ಇಲ್ಲಾಂದ್ರೆ ಅವ ಯಾವ್ಯಾವ ಡೈ ವಯ್ಯವ ಎಲ್ಲಾರ್ದವ ನೋಡು, ಡೈಲಿ ಡೈರಿ ಬರ್ಸ್ತಾರಲ್ಲ ನಿಮಗೆ ಬುಕ್ಸ್ಗಳು. ಹಾಂ, ಅವು ಅದ್ರಾಗ ಇಡ್ರಿ, ಓಕೆನಾ? ಇವು ಸ್ಕೂಲಿಗೆ ಟ್ಯೂಷನ್ಗೆ ಇದು ತೊಗೊಂಡೋಗ್ರಿ, ಅದ್ರಾಗ ಅಂದ್ರೆ ನಿಮ್ಮ ಇಷ್ಟು ಬುಕ್ಸ್ಗಳು ಹಾಕಿಟ್ಬಿಡ್ರಿ, ಓಕೆ? ಚಲೋ. ಅಣ್ದವ್ರು ಈಗ ಟ್ಯೂಷನ್ನಿಂದ ಬಂದಾರ ನೋಡ್ರಿ ಈಗ. ಎಷ್ಟೆಲ್ಲ ಬಟ್ಟೆ ಒಣಗಿಸಿ ನೋಡ್ರಿ, ಮತ್ತೆ ಇನ್ನೂ ವಾಪಸ್ ತಿರ್ಗಿ ಹಾಕೀನಿ. ಯಾಕಂದ್ರೆ ಸ್ವಲ್ಪ ಬಿಸಿಲೊಂದು ಇದು ಇಲ್ಲಲ್ರಿ, ಮೌಸಮ್ ಬರೀ ಖರಾಬ್ ಆಗ್ಲಕತ್ತದ, ಮಳೆ ಮಳೆ ಬರಂಗ ಆಗ್ಲತ್ತದ, ಮೋಡ ಮೋಡ. ತೋ ಈಗ ಏನು ಮಾಡೀನಿ ಅಂದ್ರೆ ಇಷ್ಟು ವಾಪಸ್ಸಿಗೆ ತಿರುಗಿ ಹಾಕಿ ನೋಡ್ರಿ. ಇಲ್ಲಿ ಇಷ್ಟವ ರೀ, ಇನ್ನು ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನಿಂತ ಅಲ್ಲಿವರೆಗೂ ಇಷ್ಟೆಲ್ಲ ಬಟ್ಟೆವ. ಇಲ್ಲಿ ಗಾಡಿ ಮ್ಯಾಗ ಅಂತಂದ್ರೆ ಅಣ್ದವ್ರದ್ದೆಲ್ಲ ಒಳಗಿಂದವ ರೀ ಅಂಡರ್ವೇರ್ಗಳು. ಮತ್ತಂದ್ರೆ ಈಗ ಇವು ಮೂರು ತಾರ್ ತುಂಬ ನೋಡ್ರಿ, ಇಲ್ಲಿ ನಿಂತ ಅಲ್ಲಿ ತನಾಗ ಇವಿಷ್ಟು ಇಷ್ಟು ಬಟ್ಟೆ ಒಗ್ದೀನಿ ನೋಡ್ರಿ ನಾ ಇವತ್ತು. ಇವು ಮೂರು ತಾರ ಪ್ಲಸ್ ಇದು ಒಂದು ತಾರ, ಇವಿಷ್ಟು, ಇವಿಷ್ಟು, ಇಷ್ಟು ಬಟ್ಟೆ ಆಗ್ಯಾವ ನೋಡ್ರಿ ಚಂತನದ. ನೋಡ್ಕೋತ ಕೂತಿದ. ಊಟ ಅದು ಆದ್ಬಕ ಅಣ್ದವ್ರಿಗೆ ಮಂಗಸ್ದ. ಈಗ ಅವ್ರಿಬ್ರು ಮನ್ಕೊಂಡಾರ, ತೋರಿಸ್ತೀನಿ ನಿಂದರಿ ನಿಮ್ಗೆ. ಅವ್ರಿಬ್ರು ಮನ್ಕೊಂಡಾರ. ಚಂತನ ಕೆಲಸನೇ ಐತೆ ನೋಡ್ರಿ ಇವತ್ತು. ನೋಡ್ರಿ, ಎಷ್ಟ್ ಚಂದ ಮಕ್ಕೊಂಡಾರ ಇಬ್ರು, ಎಷ್ಟು ಕ್ಯೂಟಾಗಿ ಕಾಣಿಸ್ಲತ್ತಾರ. ಇಬ್ರು ಸುಸ್ತಾಗ್ಯಾರ ಇವತ್ತು. ಮಮ್ಮಿ ಬೊಕ್ಕು ಹೈರಾಣಾಗಿ ಮಮ್ಮಿ ಅನ್ಕೋತ ಬೆಳಗ್ಗೆ ಬೆಳಗ್ಗೆನೇ ಎಬ್ಸಿದಲ್ಲ. ಸೊ ಇಬ್ರು ಮನ್ಕೊಂಡಾರ ನೋಡ್ರಿ. ನಾನು ಒಂದು ಸ್ವಲ್ಪ ಬಾಜು ಹೋಗಿ ಜರ ನಾನು ರೆಸ್ಟ್ ಮಾಡ್ತೀನಿ, ಜರ ಫೋನ್ ನೋಡ್ಕೋತ ಕುಂದರ್ತ. ನೋಡ್ರಿ, ಈಗ ನಮ್ಮ ಇಬ್ರು ಅಣ್ಣದವ್ರು ಟ್ಯೂಷನ್ ಹೋಗ್ಲಕ್ ರೆಡಿ ಆದಾರ ನೋಡ್ರಿ. ಈಗ ಇಬ್ರು ಮುಖ ಗಿಖ ಎಲ್ಲ ತೊಳ್ಸಿನಿ, ಎಲ್ಲ ಮಕ್ಕೊಂಡಿದ್ರು ಇಬ್ರು. ಇವ್ರಿಬ್ರಿಗೆ ಫ್ರೆಶ್ ಮಾಡೀನಿ, ರೆಡಿ ಮಾಡೀನಿ. ಈ ಇಬ್ರು ಹೊಂಟಾರ ಟ್ಯೂಷನ್ಕ. ಯಾಕೆ ಹೋಗಿ ಕೂತಿ ಮತ್ತ? ಚಿಕ್ಕು, ತಗೋ ಬ್ಯಾಗ್ ತಗೋ. ಈಗ ಐತಿ, ಈಗ 5:30 ಆಲತ್ತದ ಈಗ ಟೈಮ್. ಈಗ ಇಬ್ರು ಅಣ್ಣದವ್ರಿಗೆ ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ. ಈಗ ನೋಡ್ರಿ, ನಮ್ಮ ಇಬ್ರು ಅಣ್ಣದವ್ರಿಗೆ ಹೊಂಟಾರ ಟ್ಯೂಷನ್ಕ. ಅವ್ರ ಮಾಮನ ಜೊತೆ ಎಷ್ಟ್ ಜಗಳ ಆಡ್ತಾರ ನೋಡ್ರಿ ಅವ್ರು. ಏಯ್, ಹಂಗೆ ಮಾಡ್ಬಾರ್ದು. ಬಾಯ್ ಚಿಕ್ಕ, ಬಾಯ್ ಮಿಕ್ಕು. ಈಗ ಒಂದ್ ಕಡೆಗೆ ಹೋಗ್ರು. ಓಯ್, ಇನ್ನ ನಿದ್ದೆ ಕಣ್ಣಾಗಿ ಹೊಂಟಿದೇನು? ಸುಸ್ತಿ ಹೋಗಿಲ್ಲ ನಿಂದು? ಹಾಂ, ಬಾಯ್ ಚಿಕ್ಕ. ನೋಡ್ರಿ ಹೆಂಗೆ ಹೋಲತ್ತಾನ, ಇದು ಫುಲ್ ಸಾಕಾಗ್ಯದ ಅವನಿಗೆ. ಹಾಂ, ಈಗ ಬಟ್ಟೆ ಮಡಚಲತ್ತೀನಿ ನೋಡ್ರಿ ಕೂತ್ಕೇಸೇನು. ಇನ್ನು ಹೊರಗಿನ ದಿನ ಒಣಗಿಲ್ಲವು ಅವು, ಆಮೇಲೆ ತಂದ್ರೆ ಐತೆ ಅಂತ ಬಿಟ್ಟಿನಿ. ಈಗ ಇದ್ದಸ್ರೆ ಮಡಚ್ತೀನಿ, ಎಷ್ಟು ಮಡಚ್ಬೇಕು ಅಂತೆಲ್ಲ. ಗಾಳಿಗೆ ಒಂದು ಫ್ಯಾನಿಗೆ ಒಂದು ಹಾರ್ಲಕತ್ತದ ನೋಡ್ರಿ. ಫ್ಯಾನ್ ಹಚ್ಕೊಂಡು ಕಿಸಿಂದ ಕೂತೀನಿ. ಭಾಳ ಅಂದ್ರೆ ಭಾಳ ಧಗಸಕತ್ತದ. ಗರ್ಮಿ ಈ ಕಡೆಯಿಂದ ಇಲ್ಲಿ ನೋಡ್ರಿ, ತಿರ್ಗಿ ಗರ್ಮಿ ರೀ.
ಇಷ್ಟು ಬಡ ಬಡ ಬಟ್ಟೆ ಮಡ್ಚಿ, ಇಷ್ಟು ಬಾಂಡೆ ತೊಳ್ಕೊಂಡು, ಒಂದು ಸ್ವಲ್ಪ ಚಹಾ ಮಾಡಿ, ನಾ ಪಾಪ ಒಂದಿಷ್ಟು ಚಹಾ ಕುಡ್ದು, ಮತ್ತು ಸಂಜೆ ಮತ್ತಿನ್ನು ಅಡ್ಗೆ ಮತ್ತಿನ್ನು ಏನಾರ ಪ್ರಿಪೇರ್ ಮಾಡ್ಬೇಕು ನೋಡ್ರಿ. ಎಷ್ಟು ಮಾಡಿದ್ರು ಕೆಲಸನೇ ಮುಗಿಯಲ್ಲ ಇದು. ನಾನು ಇನ್ನೂ ಭಾಳಷ್ಟು ಟಾಪ್ಗಳು ಅವ ರೀ, ಅವಿಷ್ಟು ತೆಗಿತೀನಿ ನಾವು. ಬಟ್ ಅವೆಲ್ಲ ಭಾಳ ಶಾರ್ಟ್ ಶಾರ್ಟ್ ಅವಲ್ರಿ, ಹಂಗಂದ್ರೆ ಕಮ್ಮಿ ಹಾಕೊಳತ್ತಿದ. ಈಗ ಗರ್ಮಿ ಒಂದು ಭಾಳ ಆಲತ್ತದ, ತೆಗೆದೇ ಬಿಡ್ತೀನಿ ಸುಮ್ಮನೆ, ಬ್ಯಾಡ ಬೇಡ. ನೋಡ್ರಿ, ಈಗ ಬಟ್ಟಿ ಹೊಲೆ ಕಾರ್ಯಕ್ರಮ ನಡ್ದದ ನೋಡ್ರಿ. ಏಸ್ ದಿನ ಆಯ್ತು, ಅವ್ರು ಚಡ್ಡಿ ಪಡ್ಡಿ ಎಲ್ಲ ಹರ್ಕೊಂಡ್ಬಿಟ್ಟಿದ್ರು. ಮೊನ್ನೆ ತಗೊಂಡ್ ಬಂದ್ವಿ ಹೊಸವು, ಅಂದ್ರೆ ಭೀ ಹರ್ಕೊಂಡ್ಬಿಟ್ಟಿದ್ರು ಇಬ್ರು ಅಣ್ಣದವರು. ಅದಕ್ಕೆ ಕುತ್ಕೇಸಿಂದ್ರ ಹೊಲಿಲಿಕತ್ತೀನಿ ನೋಡ್ರಿ ನಾ. ಸಂತೋಷ್ ಅವ್ರದ್ದು ಶರ್ಟಿನ ಬಟನ್ ಹೋಗಿತ್ರಿ, ಅದನ್ನು ಹಾಯ್ಕೊಂಡ. ಮತ್ತು ಚಿಕ್ಕು ಮಿಕ್ಕು ಅಣ್ಣಂದು ಶರ್ಟಿನ ಬಟನ್ಗಳು ಹೋಗಿ ಎರಡೆರಡು ಮೂರು ಮೂರು ಹೋಗಿತ್ತು, ಅವನು ಎಲ್ಲ ಹಾಯ್ಕೊಂಡ. ಮತ್ತು ಇದಕ್ಕೂ ಬಟನ್ ಎರಡು ಹೋಗಿ, ಇದಕ್ಕೂ ಹಾಯ್ಕೊಂಡ. ಮತ್ತು ಇವೆರಡು ಚಡ್ಡಿ ಅವ ರೀ, ಇವೆರಡು ಚಡ್ಡಿನೂ ಬಡ ಬಡ ಹೊಲ್ದು ಬಿಡ್ತೀನಿ. ನೀರು ಬಂದದ ಈಗ, ಟೈಮ್ 7 ಐತಿ. ಇಷ್ಟೇ ಮಾಡಟ್ಟಿಗೆ ನನಗೆ ಅವಿಷ್ಟು ಬಟ್ಟೆ ಮಡ್ಚಟ್ಟಿಗೆ, ಇವು ಹೊಲೆಟ್ಟಿಗೆ ನನಗೆ 7 ಐತಿ ನೋಡ್ರಿ ಟೈಮ್. ಇಷ್ಟು ಮಾಡ್ಕೊಂಡು ಬರಬರ ಕಸ ಗುಡಿಸಿ ಭಾಂಡೆ ತಿಕ್ಕೋತೀನಿ ಅವ್ರಿಬ್ರು ಬರತನ. ನಾನು ನೋಡ್ರಿ ಶರ್ಟ್ಗಳು ಬಟನ್ಗಳು ಎಲ್ಲ ಹಚ್ಚೋದೈತು. ಸಂತೋಷ್ ಅವ್ರದ್ದು ಒಂದು, ಚಿಕ್ಕದೊಂದು, ಮಿಕ್ಕದೊಂದು ಚಡ್ಡಿಗಳಿದ್ದು ಒಂದೆರಡು ಅವ್ರದ್ದು ಬರ್ಮುಡ ಟೈಪ್ ಇರ್ತಾವಲ್ಲ ಶಾರ್ಟ್ಸ್, ಅವೆಲ್ಲ ಹೊಲ್ದು ಬಿಟ್ಟ ಚಂದನತ್ತ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬರ ಬರ ಇವಿಷ್ಟು ಕಸ ಗುಡ್ಸ್ಕೊಂಬಿಡ್ತೀನಿ. ಹೌದಾ, ಇವಿಷ್ಟು ಕಸ ಗುಡ್ಸ್ಕೊತೀನಿ. ಪಾಪು ಹೊರಗೆ ಹೋಗ್ಯಾನ, ಅವ್ರು ಬರೋ ಟೈಮ್ನಾಗ ಅವ್ರಿಬ್ಬರಿಗೆ ಕರ್ಕೊಂಬಾಪ ಅಂತ ಕೇಸಿನು ಅಂದೀನಿ. ಹ್ಞೂ ಅಕ್ಕ, ನೀ ಫೋನ್ ಮಾಡಂದಾನ. ಇಷ್ಟು ಬರ ಬರ ಗುಡ್ಸ್ಕೇಸಿ ಅಂದ್ರೆ ನಾ ಏನು ಮಾಡ್ತೀನಿ, ಇಷ್ಟು ಭಾಂಡೆ ತಿಕ್ಕೋತೀನಿ, ಒಂದಿಟ್ಟು ಮ್ಯಾಗಿ ಮಾಡ್ಕೊಡ್ತೀನಿ ಇಬ್ಬರು ಪಾರಗಳಿಗೆ ಬರ್ತಾರೆ. ಮತ್ತಂದ್ರೆ ಒಂದಿಷ್ಟು ರಾಜಗಿರಿ ಪಲ್ಯ ಮತ್ತು ಒಂದಿಷ್ಟು ರೊಟ್ಟಿ ಮಾಡ್ಬೇಕಲ್ಲತ್ತೀನಿ. ಒಂದಿಟ್ಟು ಟಮಾಟೆ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ತೊಗೊಂಬ ಅಂತ ಕೇಸ ಪಾಪು ಕೈಗೆ ರೊಕ್ಕ ಕೊಟ್ಟಿನಿ, ತೊಗೊಂಬ ಅಣ್ಣ ನೀ ಅಂತ ಕೇಸನ್. ಈಗ ಬಡ ಬಡ ಕೆಲಸ ಮಾಡ್ಕೋತೀನಿ. ನನಗೂ ಯಾಕೋ ಬೆನ್ನು ಬಕ್ಕು ಬ್ಯಾನಿ ಕೊಡ್ಲಕತ್ತ, ಎಲ್ಲಿ ತಿರ್ಗಾಡ್ಕೋತ ಹೋಲನ್ ಸುಮ್ಗಪ್ಪಾಗಿ. ವಾಪಸ್ಸೇ ಮತ್ತು ಕೈ ನೋಡ್ರಿ ಹೆಂಗೆ ಉಬ್ಬ್ಯದ್ರಿ, ನಂದು ಅಷ್ಟು ತ್ರಾಸ ಕೊಡ್ಲಕತ್ತ ನೋಡ್ರಿ, ಶೋಲ್ಡರ್ ಗಿಲ್ಡರ್ ಎಲ್ಲ ಪೇನ್ ಆಗ್ಲತ್ತವ. ಮಾಡ್ಬೇಕಲ್ರಿ, ಮಾಡಿದ್ರು ಮಾರೇ ಅಂತ ಗಾದೆ ಮಾತಿಲ್ಲ. ಭಾಳ ಜನ ಅಂತೀರಿ, ನಿಮಗೆ ನಿಮ್ಮ ತಂದೆ ತಾಯಿ ನೆನಪು ಬರಲ್ಲ. ನಮಗೂ ನಮ್ಮ ತಂದೆ ತಾಯಿ ನೆನಪು ಬರ್ತದೆ. ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದವ್ರು, ಬಂಧು ಬಳಗ. ನನಗೂ ಭಾಳ ಹೋಗ್ಬೇಕು, ಬರ್ಬೇಕು, ಎಲ್ಲ ಉಣ್ಬೇಕು, ತಿನ್ಬೇಕು, ಇರ್ಬೇಕಂತ ಭಾಳ ಖಾಯ್ಷ್ ಅದ ರೀ. ಆದ್ರೆ ಗೊತ್ತಿಲ್ಲ, ಯಾಕಂದ್ರೆ ಲವ್ ಮ್ಯಾರೇಜ್ ಆಗಿವಲ್ರಿ, ಹಂಗದ ನೋಡ್ರಿ. ಅವ್ರು ಕರ್ಲಿಕ್ಕಿಲ್ಲ, ನಾವು ಹೋಗ್ಲಕ್ಕಿಲ್ಲ, ಹಂಗದ ನೋಡ್ರಿ. ಅವ್ವ ಅಪ್ಪ ಇರತ್ತನ ನೋಡ್ರಿ, ಅವ್ವ ಅಪ್ಪಗೆ ಜೀವ ಮಾಡಮ್, ಹೌದಿಲ್ಲ? ಅವ್ವ ಅಪ್ಪ ನಿಂತೆ ನಾವು ಇಲ್ಲಿ ಇದ್ದೀವಿ, ಇಲ್ಲಾಂದ್ರೆ ನಾವೇನೂ ಇಲ್ಲ. ನಾರೇ ದೇವ್ರಿಗೆ ಒಂದೇ ಮಾತಂತೀನಿ, ದೇವ್ರೇ ನನ್ನ ಆಯುಷು ನಮ್ಮ ತಂದೆ ತಾಯಿ ಕೊಡು ನೋಡಪ್ಪ ತಂದೆ ಅಂತ ಕೇಸಿನ. ಬೇಕಾದ್ರೆ ನಾನೇ ಸಾಯ್ಲಾಕ ನನ್ನ ಆಯುಷ್ ನಮ್ಮ ಅವ್ವ ಅಪ್ಪ ಕೊಡು. ಯಾಕಂದ್ರೆ ನಾ ಅವ್ರಿಗೆ ಭಾಳ ನೋವು ಕೊಟ್ಟೀನಿ. ಸಂತೋಷ್ ಅವ್ರ ಮಮ್ಮಿ ಪಪ್ಪಾಗೂ, ಸಂತೋಷ್ ಅವ್ರ ನನ್ನಿಂದ ಸಂತೋಷನಿಂದ ನಮ್ಮ ಮಮ್ಮಿ ಪಪ್ಪಾಗೂ ನೋವಾಗ್ಯದ, ಸಂತೋಷ್ ಅವ್ರ ಮಮ್ಮಿ ಪಪ್ಪಾಗೂ ನೋವಾಗ್ಯದ.
ಆದ್ರೆ ನಾ ಎಲ್ಲರಿಗೆ ಒಂದೇ ಮಾತು ಏನು ಹೇಳೋದಂದ್ರೆ, ಲವ್ ಮ್ಯಾರೇಜ್ ಆದ್ರೆ ಭೀ ಕಾಡಿ ಬೇಡಿ ಜಗಳಾಡಿ ಏನಾರೇ ಮಾಡಿರಿ ಮನ್ಯಾಗ ಎಲ್ಲರಿಗೆ ವಾಪಸ್ ಮದ್ವೆ ರೀ. ಆದ್ರೆ ನಮ್ಮಂಗೆ ಮನೆ ಬಿಟ್ಟು ಮಾತ್ರ ಪ್ಲೀಸ್ ಯಾರೂ ಮದ್ವೆ ಆಗ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ನಾವು ಒಂದು ಜೋಶ್ ಜೋಶ್ನಾಗ್ರೆ ಮನೆ ಬಿಟ್ಟು ಬರ್ತೀವಿ, ಆದ್ರೆ ಅದ್ರ ಕಷ್ಟ ನಷ್ಟ, ಅದ್ರದ್ದು ಎಷ್ಟು ಪ್ರಾಬ್ಲಮ್ಸ್ ಆಮೇಲೆ ಫೇಸ್ ಮಾಡೋದಿರ್ತದೆ ನೋಡ್ರಿ, ಅವೆಲ್ಲ ನಮಗೆ ಗೊತ್ತಿರ್ತದೆ. ನಮ್ಮ ಲೈಫ್ನಾಗೂ ಮನಾರ್ ಪ್ರಾಬ್ಲಮ್ಸ್ ಆಗ್ತದೆ, ಎಲ್ಲ ಹೇಳ್ಕೊಕ್ಕಾಗಲ್ಲ ಇಲ್ರಿ. ಹೆಂಗೆ ಹೇಳ್ಕೊಬೇಕು, ಏನು ಹೇಳ್ಕೊಬೇಕು, ನೀ ಮಾಡಿದ್ ನೀವು ಅಂತಂತಾರೆ ಹೌದು. ಅವೆಲ್ಲ ಭಾಳ ಹೈರಾಣ ಅವ ರೀ ಅವೆಲ್ಲ. ಹಿಂಗದ ನೋಡ್ರಿ. ಅವು ಹೇಳಕ್ಕೆ ನಿಂತ್ರೆ ಭಾಳಷ್ಟು ಹೇಳೋದದ ರೀ, ಆದ್ರೆ ಹೇಳೋದು ಬ್ಯಾಡ ಅವೆಲ್ಲ. ಫ್ಯಾಮ್ಲಿ ಮ್ಯಾಟ್ರ್ ಎಷ್ಟು ಕೆಲವೊಂದು ಹೇಳಪ್ಲವ, ಕೆಲವೊಂದು ಹೇಳಾರ್ದಂಥದ್ದವ. ಸೊ ಟೆನ್ಷನ್ ತಗೋ, ನಾ ಯಾರಿಗೂ ಅಂಜಲ್ಲ ನೋಡ್ರಿ. ಯಾರೇನು ನನಗೇನು ಕೊಟ್ಟು ನಡ್ಸ್ಲಕತ್ತಿಲ್ಲ, ಯಾರೇನು ಮಾಡಕತ್ತಿಲ್ಲ. ಅವ್ರು ಯಾರ್ಯಾಕೆ ಇರ್ಲಕ್ಕ, ಮನೆಯವ್ರು ಇರ್ಲಕ್ಕ, ಹೊರಗಿನವ್ರು ಇರ್ಲಕ್ಕ, ಯಾರ್ಯಾಕೆ ಇರ್ಲಕ್ಕ, ಏ ಹಿಂಗೆ ಮಾತಾಡ್ತಾಳಲ್ಲ, ಹಿಂಗೆ ಮಾತಾಡ್ತಾಳಲ್ಲ ಅಂತಾರೆ ಅನ್ನೋರು ಅನ್ಕೋತ ಇರ್ತಾರೆ. ನಾ ಮಾಡಂಗೆ ನಾ ಮಾಡ್ಕೋತ ಇರ್ತೀನಿ. ಬರ್ರಿ, ಫಸ್ಟ್ ಕೆಲಸ ಮಾಡ್ತೀನಿ. ಈಗ ಪಾಪು ಚಿಕ್ಕು ಮಿಕ್ಕು ಕರ್ಲಿಕ್ಕೆ ಹೋಗಿದ್ದಲ್ರಿ, ಅವ್ನ ಕೈ ನಿಂತ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಮತ್ತು ಟಮಟೆ ತರಿಸ್ಕೊಂಡು ನೋಡ್ರಿ. ಮತ್ತು ಇನ್ನ ಇಲ್ಲಿ ಇಷ್ಟು ರೈಸ್ ಅದ, ಇನ್ನು ಇಷ್ಟು ರೈಸ್ ಅದ ನೋಡ್ರಿ. ಆಮಮ್ಮ, ಅವ್ರಿಗೆ ಹಾಲು ಚಾಕೋಸ್ ಕೊಟ್ಟೀನಿ, ಹೊಂಟೀನಿಂದ.
ನೋಡಿ ಫ್ರೆಂಡ್ಸ್, ನಮ್ಮ
ಇನ್ನೊಂದು ಸ್ವಲ್ಪ ಚಂದ ಕನ್ನಡನೂ ನಾವು ಕಲಿಸ್ಬೇಕ್ರಿ.
ಎಸ್, ಈಗ ಮಮ್ಮಿ.
ಸಂತೋಷ ಮಾಡೋದಾಗಿದ್ದಿಲ್ಲ, ಏನೇನು ಮಾಡ್ತೀನಿ ಅಂದ್ರೆ ಚಂದ ಅಂತ. ಈಗ ಬಿಸಿ ಬಿಸಿ ರಾಗಿ ಪಲ್ಯ ಮತ್ತು ಬಿಸಿ ಬಿಸಿ ಜೋಳ ರೊಟ್ಟಿ ಮಾಡ್ಬೇಕಲ್ಲಕತ್ತೀನಿ.
ಯಪ್ಪೋ, ಜೋಳ ರೊಟ್ಟಿ.
ಏ, ಯಾಕ ಉಣಲ್ಲ ನೀ?
ಹಾ.
ಹಾಂ.
ಒಂದೇ ಉಣ್ತೀನಿ ಬರೀ.
ಒಂದೇ ಉಣು, ಎಷ್ಟು ಉಣು, ಒಟ್ಟು ಉಣು, ಓಕೆನಾ?
ಹಾ.
ಬಡ ಬಡ ನೀ ಕೆಲಸ ಮುಗಿಸ್ಕೊ.
ರೊಟ್ಟಿ.
ಈಗ ರೊಟ್ಟಿ ಪಲ್ಯ ಮಾಡತ್ತಂದು ಬಡ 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 ಎಲ್ಲ ಕೆಲಸ ಮುಗಿಸ್ಕೊ.
ठीक है.
ಈಗ ನೋಡ್ರಿ, ನಮ್ಮ ಅಣ್ಣದವ್ರು ಈಗ ಓದ್ತೀನಿ ಅಂತ ಅಲ್ಲತ್ತಾರ. ಅವ್ರಿಗೆ ಅಂದಿನಿ, ಫಸ್ಟ್ ಇಬ್ರು ಒಂದೊಂದು ತತ್ತಿ ತಿನ್ರಿ, ಆಮ್ಯಾಗ ಓದ್ಕೋತ ಕುಂದ್ರ ಅಂದ್ರೆ. ಏ ಮಿಕ್ಕು ಚಿಕ್ಕು, ಏ ಈಗ ಆಮ್ಯಾಗ ಓದ್ಕೋಕತ್ತೀರಿ. ಈಗ ಫಸ್ಟ್ ಇಬ್ರು ತತ್ತಿ ತಿನ್ರಿ ನೀವಿಬ್ರು. ಈಗ ಇಬ್ರು ಫಸ್ಟ್ ತತ್ತಿ ತಿನ್ರಿ, ಸಾವ್ಕಾಸ.
लेकिन दो ही तो आप नहीं खाओगे?
ಏ ಇಲ್ಲ, ನೀವೇ ತಿನ್ರಿ ಇಬ್ರು ಒಂದೊಂದು. ವಲ್ ವಲ್ಲ, ನಾವ್ ನೀವಿಬ್ರು ತಿನ್ರಿ. ವಲ್ಲ, ನೀವಿಬ್ರು ತಿನ್ರಿ, ಪಟ ಪಟ ತಿನ್ರಿ. ನೋಡ್ರಿ, ಈಗ ನಾನು ಈಗ ರಾಜಗಿರಿ ಎಲ್ಲ ಕೊಯ್ಕೊಂಡು ಮಾಡ್ಕೊಂಡು ಚಂದನತ್ತ ತೊಳ್ಕೊಂಡಿನಿ. ನಾಲ್ಕೈದು ನೀರಾಗ ತೊಳೆದ್ರಿ, ಮಣ್ಣು ಮಣ್ಣಾಗಿದ್ದು ಬಕ್ಕುಳಷ್ಟು. ರಾಜಗಿರಿ ಪಲ್ಯ ಮಾಡತ್ತೀನಿ. ಇದ್ರಾಗ ಅಂದ್ರೆ ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಎರಡು ಪೀಸ್ಕೊಂಡಿನಿ. ಚಪಾತಿಗೆ ಈಗ ಹಿಟ್ಟು ನಾದ್ಕೊಂಡಿನಿ, ಉಪ್ಪು ಅರ್ಶಿಣ ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಈಗ ಬೊಗಣಿನೂ ಇಟ್ಕೊಂಡ್ಬಿಟ್ಟು ನೋಡ್ರಿ. ಈಗ ಬಡ ಬಡ ಈಗ ನಾ ಏನು ಮಾಡ್ತೀನಿ, ರಾಜಗಿರಿ ಪಲ್ಯ ಮಾಡ್ಕೊತೀನಿ ನೋಡ್ರಿ. ಈಗ ನೋಡ್ರಿ, ನಾನು ಎಣ್ಣೆದಾಗ ಏನು ಮಾಡೀನಿ ಅಂದ್ರೆ ಬೆಳ್ಳುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಪೀಸ್ಕೊಂಡಿದ್ದಲ್ಲ, ಇದ್ರಾಗ ಸ್ವಲ್ಪ ಉಪ್ಪು ಹಾಕೊಂಡು ಪೀಸ್ಕೊಂಡಿದ್ದೆ. ಇದೊಂದು ಜರ ಫ್ರೈ ಆಗೋಣ ಏನು ಮಾಡ್ತೀನಿ, ಇದ್ರಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಅರಿಶಿಣ ಹಾಕ್ತೀನಿ ನೋಡ್ರಿ ಇದ್ರಾಗ. ಈಗ ಹಾಕೋರು ಹಾಕ್ತಾರ, ಕೆಲವೊಬ್ರು ಹಾಕಂಗಿಲ್ಲ, ಬಟ್ ನಾ ಹಾಕ್ತೀನಿ ರೀ. ನನಗೆ ಇಷ್ಟ ರೀ ನನಗೆ ಅರ್ಶಿಣ ಇದ್ರಾಗ ಅಂದ್ರೆ. ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕೋತೀನಿ, ಯಾಕಂದ್ರೆ ನಾ ಸ್ವಲ್ಪ ಉಪ್ಪು ಕಮ್ಮಿ ಉಣ್ತೀನಲ್ರಿ. ಸುಮ್ಮನೆ ನಂಗೆ ಸಿಟ್ಟು ಒಂದು ಭಾಳ ಅದ ರೀ ನನಗೆ. ಹಾಗೆ ಫೋನ್ಯಾಗೂ ಮಾತಾಡ್ಲತ್ತಿದ್ರಿ, ಮನೆಗೆ ಫೋನ್ ಹಚ್ಚಿದ್ವಿ, ನಮ್ಮ ಅತ್ತೆಯವರು ಫೋನ್ ಹಚ್ಚಿದ್ರು, ಮಾತಾಡ್ಕೊತ ಕುಂತಿದ್ವಿ. ಈಗ ಅಡುಗೆ ಮಾಡಕತ್ತೀನಿ ನೋಡ್ರಿ ನಾ.
ಈಗ ಏನು ಮಾಡ್ತೀನಿ ನೋಡ್ರಿ, ಈಗ ಇಷ್ಟು ರಾಜಗಿರಿ ಅದಲ್ರಿ, ಇದ್ರೊಳಗೆ ಹಾಕ್ತೀನಿ. ಇದು ಈಗ ಚಂದನತ್ತ ಈಗ ಫ್ರೈ ಆಗ್ಯದ, ಈ ಕಡೆ ಸೈಡಿಗೆಲ್ಲ ಈಗ ಸುಡ್ಲಕತ್ತದಲ್ರಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಇದಕ್ಕೀಗ ಒಳಗೆ ಹಾಕ್ಬಿಡ್ತೀನಿ ನೋಡ್ರಿ. ಇಷ್ಟು ಹಾಕೊಂಡು ತಿರ್ಗಿಸ್ಕೋತ. ಈಗ ನೋಡ್ರಿ, ರಾಜಗಿರಿ ಹಾಕೊಂಡಿನಿ. ಇದಕ್ಕೆ ಚಂದನತ್ತಿಗೆ ಏನು ಮಾಡ್ತೀನಿ ಅಂದ್ರೆ ಮಿಕ್ಸ್ ಮಾಡ್ಕೋತೀನಿ. ಒಂದು ಕೈಲೇ ಮಾಡ್ಕೋಕ್ ಬರಲ್ಲಾಗ್ಯದ, ಬಡ ಬಡಿದು ಮಿಕ್ಸ್ ಮಾಡ್ಕೋತೀನಿ. ಈಗ ನೋಡ್ರಿ, ರಾಜಗಿರಿ ಮಸ್ತನ ತಾಲಕತ್ತ. ಆದ್ರೆ ಇದು ನೀರು ಇಟ್ಕೋಬಾರ್ದು. ಇದು ನೀರು ಇಷ್ಟು ಚಂದ ನಾವು ಆಣಸ್ಕೋಬೇಕು ನೋಡ್ರಿ. ಸ್ಪೀಡ್ ಗ್ಯಾಸ್ ಇಟ್ಟಿನಿ. ಇದು ಚಂದನತ್ತೀಗ ಇದು ನೀರು ಆಣಸ್ಕೋತೀನಿ ರೀ. ಈಗ ನೋಡ್ರಿ, ಇದು ರಾಜಗಿರಿ ಅಲ್ಲಿ ಇಷ್ಟು ರಾಜಗಿರಿ ಆಗತ್ರ ನಾ ಏನು ಮಾಡ್ಕೋತೀನಿ ಅಂದ್ರೆ ಇಷ್ಟು ಈಗ ಬರಬರ ಇವಿಸು ಬಾಂಡೆ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ. ಯಾಕಂದ್ರೆ ಚಿಕ್ಕು ಮಿಕ್ಕು ಜಲ್ದಿ ಬಂದ್ಬಿಟ್ರಿ ಇವತ್ತು ಟ್ಯೂಷನ್ ನಿಂತ. ಹಂಗದ್ ಕೇಸಿ ನನ್ನ ಕೆಲಸ ಸರ್ ಅಷ್ಟಕ್ಕೆ ಅಲ್ಲಲ್ಲೇ ಅಲ್ಲಿ ಅರ್ಧಕ್ಕೆ ನಿಂತಿತ್ತು. ಕೆಲವೊಂದು ಸಲ ನನಗೆ ಭಾಳ ಸಿಟ್ಟು ಬರ್ತದೆ ಒಂದೊಂದು ಸಲ ರೀ. ಜಾಸ್ತಿ ಒಳ್ಳೆಯವ್ರನ್ನೂ ಆಗಿರಬಾರ್ದು ರೀ. ಹೌದು, ಒಳ್ಳೆಯವ್ರಾದ್ರೂ ಭಾಳ ಕಷ್ಟ ಅದಾರೆ ನೋಡ್ರಿ ಲೈಫ್ನ್ಯಾಗ. ನಾ ಯಾರಿಗೂ ಎಷ್ಟೇ ಕುಳ ಮಾಡಿದಾಗ ನನ್ನ ಜೊತೆ ಭಾಳ ಕೆಟ್ಟದಾಗ್ತದೆ ನೋಡ್ರಿ ಒಂದೊಂದು ಸಲ. ತಲೆ ಅಂದ್ರೆ ತಲೆ ಔಟ್ ಆಗ್ತದ ಒಂದೊಂದು ಸಲ ನನಗೆ. ಈಗ ಏನು ಮಾಡಲಿ, ಏನು ಮಾಡಪ್ಲಿಲ್ಲ ರೀ. ಪಲ್ಯ ಕಿಟ್ಟಿನಿ, ಬಡ ಬಡ ಬಿಟ್ಟು ಬಾಂಡೆ ತೊಳ್ಕೊಂಡು ಚಪಾತಿ ಮಾಡ್ಕೊಂಡು ಸ್ನಾನ ಮಾಡ್ಕೊತೀನಿ. ಯಾವಾಗಾದ್ರೂ ಭೀ ನಾನೇ ಮಾಡ್ಬೇಕಲ್ರಿ, ಸೊ ಮಾಡ್ಬಿಡ್ತೀನಿ ಮಾಡಕ್ಕೆ ನಿಂತ ಹೋಗಿ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಟಮಾಟೆ ಹೊಳ್ತಾಳ. ಮಮ್ಮ, ಏನು ಮಾಡ್ಲತ್ತಿದಡಿ?
ನಾನು ರಾಜಗಿರಿ ಪಲ್ಯ, ರೈಸ್, ಟಮಾಟೆ ಸಾರು ಮತ್ತೊಂದು ಚಪಾತಿ ಮಾಡ್ತೀನಿ. ಪಪ್ಪಲ ಥರ ಒಂದಿಟ್ಟು ಟಮಾಟೆ ಸಾರು ಮಾಡಂಬಿಕ, ನಂಗೆ ಟಮಾಟೆ ಸಾರು ಉಣಂಗಾಗ್ಯಾದ.
ನಾ ಬಿ ಟಮಾಟೆ ಸಾರು.
ಹ್ಞೂ, ಆಯ್ತು ಯಪ್ಪ, ರಾಜಗಿರಿನೂ ಮಾಡೀನಿ.
ಟಮಾಟೆ ಸಾರು ಜೊತೆ ಜೋಳ ರೊಟ್ಟಿ ಭಾಳ ಚಂದ ಆಗ್ತದ.
ಇಲ್ಲ, ಜೋಳದ ರೊಟ್ಟಿ ಕ್ಯಾನ್ಸಲ್ ಆಯ್ತು. ಯಾಕಂದ್ರೆ ಟೈಮ್ ಒಂದು ಅಲ್ಲತ್ತದಲ್ಲ ಮಾಮ, ನಿಂಗೆ ಗೊತ್ತದಲ್ಲ ಇಟ್ಟೊತ್ತನ ನಾ ಏನು ಮಾಡ್ದೆ ಅಂತ ಕೇಸಿ.
ಎಸ್, ಅವು ಭಾಳ ರಾಮಾಯಣ ಫ್ಯಾಮ್ಲಿದಾಗ ಆಗ್ಯದ. ನೋಡಿ ಫ್ರೆಂಡ್ಸ್, ಮಮ್ಮಿ ಟಮಾಟೆ ಸಾರು ಮಾಡತ್ತ.
ಟೊಮೆಟೊ ಸಾರು ಮಾಡ್ತೀನಿ. ಎಣ್ಣೆ ಹಾಕೀನಿ, ಸಾಸಿವೆ ಜೀರಿಗೆ ಹಾಕೀನಿ, ಕರಿಬೇವು ಮತ್ತಂದ್ರೆ ಬೆಳ್ಳುಳ್ಳಿ ಎರಡು ಹಾಕಿ ಚಂದ ಫ್ರೈ ಮಾಡ್ಕೊಂಡು ಅದ್ರಾಗಂದ್ರೆ ಟಮಾಟೆ, ಕೊತ್ತಂಬರಿ ಮತ್ತಂದ್ರೆ ಎಲ್ಲ ಉಪ್ಪು, ಅರಿಶಿಣ ಎಲ್ಲ ಹಾಕಿ ಅಂದ್ರೆ ಕುದಿಸಿ, ಆಮ್ಯಾಗ ಮುಗಿಸ್ಕೊಂಡು ಆಮ್ಯಾಗ ನೀರು ಹಾಕಿ, ಆಮ್ಯಾಗ ಕುದಿ ಬಂದ್ಮೇಲೆ ಇದಕ್ಕೆ ಶೇಂಗದ ಹಿಂಡಿ ಹಾಕ್ಬಿಡ್ತೀನಿ ನೋಡ್ರಿ. ಟಮಾಟ ಸಾರು ರೆಡಿ. ಎಕ್ದಮ್ ಬಡ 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 ಮಾಡ್ಬಿಡ್ತೀನಿ ರೀ, ಎಕ್ದಮ್ ಫಾಸ್ಟ್ ಆಗಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡ ತಿಕ್ಲತ್ತಾಳ.
ಈಗ ಸಾರಿಗೂ ಇಟ್ಬಿಟ್ಟಿನಿ ರೀ. ಸಾರು ಅದು ಸ್ವಲ್ಪ ಕುದಿಯತನ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಈಗ ಬಡ ಬಡ ಇವಿಷ್ಟು ಭಾಂಡ ತೊಳೆದು ಬಿಡ್ತೀನಿ ನೋಡ್ರಿ. ಹಿಂಗೆ ಆಮ್ಯಾಗ ಭೀ ತೊಳಿಬೇಕು. ಈಗ ತೊಳೆದಲ್ರಿ, ಈಗ ತೊಳೆದ್ಬೇಕು ಇಷ್ಟು ಸಾರು ಆಗ್ತದ. ಚಪಾತಿ ಮಾಡಿ ಅಡುಗೆ ಮಾಡಿ ಕುಂತು ಬಿಡ್ತೀನಿ. ಅವ್ರ ಪಪ್ಪ ಇನ್ನ ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ. ಹೊಂಟಿನರಿ ಅಂದ್ರೆ ಪಾಪು ಆಸ್ it is ಹೊರಗೆ ಹೋಗ್ಯಾನ ತಿರ್ಗಾಡ್ಕೋತ.
ನೋಡ್ರಿ, ಈಗ ಮಮ್ಮಿ ಅನ್ನ ಮತ್ತು ಪಲ್ಯ ಎಲ್ಲ ಮಾಡ್ಲಾಳ. ಈಗ ಮಮ್ಮಿ ರೊಟ್ಟಿ ಮಾಡತ್ತಲ್ಲ ನೋಡ್ರಿ.
ಈಗ ಚಪಾತಿ ಮಾಡ್ಕೊಳಕತ್ತೀನಿ. ಈಗ ಬಡ ಬಡ ಇಷ್ಟು ಚಪಾತಿ ಮಾಡ್ಕೊಂಡಂದ್ರೆ ಮುಗೀತು ನೋಡ್ರಿ, ನಂದೆಲ್ಲ ಕೆಲಸ ಆಗ್ತದ.
ಒಂಥರ ಅನ್ಸಲತ್ತದ, ಅಂದ್ರೆ ಭೀ ಮಾಡ್ಬೇಕಲ್ರಿ. ಈಗ ಮಸ್ತ್ ಅನ್ನತ್ತೀಗ ಚಪಾತಿ. ಇಲ್ಲಿ ನೋಡಿ ಈಗ ಫುಲ್ಕೆ. ಫುಲ್ಕೆ ಮಾಡಕತ್ತೀನಿ.
ಅಲ್ಲಿ ಕರ್ನಾಟಕದಾಗ ಆಗಲ್ಲ ಎಂತು? ಕರ್ನಾಟಕದಾಗ.
ಕರ್ನಾಟಕದಾಗ ನಮ್ಮಲ್ಲಿ ಎಲ್ಲಕ್ಕಿಂತ ಬೆಸ್ಟ್ ಜೋಳದ ರೊಟ್ಟಿ ಅದ, ಎಲ್ಲಕ್ಕಿಂತ ತಾಕತ್ತವ್ರು, ಎಲ್ಲಕ್ಕಿಂತ ಬೆಸ್ಟ್, ಎಲ್ಲಕ್ಕಿಂತ ಆಯುರ್ವೇದಿಕ್, ಎಲ್ಲಕ್ಕಿಂತ ಚಂದ ಜೋಳದ ರೊಟ್ಟಿ. ಯಾರು ತಿಂತಾರ ನೋಡಿ, ರೊಟ್ಟಿ ಭಾಳ ಗಟ್ಟಿ ಇರ್ತದ, ಗೊತ್ತದ?
ನಾ ತಿಂತೀವಿ, ಅದಕ್ಕೆ ನಾವು ಭಾಳ ಸ್ಟ್ರಾಂಗ್ ಇದ್ದೀವಿ. ಇಲ್ಲಿ ನೋಡಿ ಗೈಸ್.
ಸರಿ, ಏನು ಸರಿ ಗೈಸ್. ನೋಡ್ರಿ ಈಗ ಬಿಸಿ ಬಿಸಿ ಚಪಾತಿ, ಮತ್ತಂದ್ರೆ ಟಮಾಟೆ ಸಾರು, ಮತ್ತಂದ್ರೆ ರಾಜಗಿರಿ ಪಲ್ಯ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಆಸ್ it is ಉಪ್ಪಿನಕಾಯಿ ಹಿಂಡಿ ಎಲ್ಲ ಇಟ್ಕೊಂಡಿವಿ. ಮಸ್ತನತೆಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಎಲ್ಲರೂ ಊಟಕ್ಕೆ ಕೂತಿ ಬರ್ರಿ, ಎಲ್ಲರೂ ಕಲ್ಕೇಸಿಂದ್ರ ಊಟ ಮಾಡಮಂತ. ಬರ್ರಿ ಎಲ್ಲರೂ ಊಟ ಮಾಡಮಂತ. ಮಸ್ತನತ್ತ ರಾಜಗಿರಿ ಪಲ್ಯ, ಟಮಾಟೆ ಸಾರು, ಮತ್ತಂದ್ರೆ ಚಪಾತಿ, ರೈಸ್ ಎಲ್ಲ ಮಾಡೀನಿ. ಬರ್ರಿ ಎಲ್ಲರೂ ಕಲ್ಕೇಸಿ ಮಸ್ತನತ್ತ ಊಟ ಮಾಡಮಂತ. ಏನು ಮಿಕ್ಕು, ನಿಮ್ಮ ಅತ್ತಿದರಿಗೆ ಊಟಕ್ಕೆ ಕರಲಾಗೇಶ್ರೀ, ನಿಮ್ಮ ಅಕ್ಕ ತಂಗಿದರಿಗೆ ಊಟಕ್ಕೆ ಕರಿ.
ಮಮ್ಮಿ, ಅಷ್ಟು ಊಟ ಇಲ್ಲ.
ಅಷ್ಟ್.
ಸಾರಿ ಗೈಸ್, ನಾವು ಬಿರಿಯಾನಿ ಮಾಡ್ತೀವಿ ಅಂದ್ರೆ ನಾವು ಭಾಳ ಭಾಳ ಮಾಡ್ತೀವಿ, ನೀವು ಬರ್ರಿ.
ಅಪ್ಪ ಮಕ್ಕಳು ಅಪ್ಪನ ಮಗ ಇದ್ದಂಗ ಅದ ನೋಡಿ, ಕೆಟ್ಟ ಬದಮಾಶವ ನೋಡ್ರಿ ಈಗ. ಈಗ ಕೂಲರ್ ರಿಪೇರಿ ನಡ್ದದ, ಅವ್ರಿಬ್ರದ್ದು ಏನೋ ರಿಪೇರಿ ನಡ್ದದ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನೋಡ್ರಿ ಅವ್ರೀಗ ಜಗಳ ಆಡೋದು ನೋಡ್ರಿ, ಅವ್ರೀಗ ಇಟ್ಟರೆ ಬದ್ಮಾಶ್ಗಿರಿ ಮಾಡ್ತಾರೆ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡ್ರಿ. ನಾವು ಏನ್ ಬಿ ಅಂದ್ರೆ ಬ್ಲಾಗ್ ಹಾಕ್ತೀವಿ, ನಮ್ಮ ನೋಟಿಫಿಕೇಶನ್ಸ್ ನಿಮ್ಮಲ್ಲಿ ಬರ್ತಾವ.
ಇದೇ ರೀತಿ ನಿಮ್ಮ ಪ್ರೀತಿ, ಭಾವನೆ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬದ ಮ್ಯಾಗ ಇರಲಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ನೀವು ಬರ್ತೀನಿ ಬಾ, ಇಲ್ಲಾಂದ್ರೆ ಸೈಡಿಗೆ ಹಾಕು. ಏನು ಸೊ ಎಲ್ಲರಿಗೆ ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ.
ರೌಂಡ್.
ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಮಾಮ, ಯಾಕಂದ್ರೆ 4 ದಿನ ಜೀವನ ಅದ, ಹೌದಿಲ್ಲ? ಏನೂ ಒಯ್ಯೋದಿಲ್ಲ, ಏನೂ ಮಾಡೋದಿಲ್ಲ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡ್ಲಕತ್ತೀವಿ.
ನಮ್ಮವರು.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.
ಒಳ್ಳೇದ್